ಅವನು ಇಡೀ ಕನ್ನಡ ನಾಡಿನ ಹೆಮ್ಮೆಯ ಸಾಮ್ರಾಟ. ಅವನು ಯುದ್ಧಕ್ಕೆ ಹೊರಟು ನಿಂತರೆ ವೀರಾದಿ ವೀರರೆಲ್ಲ ಅವನ ಮುಂದೆ ಮಂಡಿಯೂರ್ತಾ ಇದ್ರು. ಅವನ ಪಟ್ಟದ ಕುದುರೆ ಹಿಮಾಲಯದ ತಪ್ಪಲಿನಲ್ಲಿ ಹರಿಯುತ್ತಿರುವ ಗಂಗಾ ನದಿ ನೀರನ್ನು ಕುಡಿದವು. ಅವನ ಯುದ್ಧಾನೆಗಳು ಮೈಗಂಟಿಕೊಂಡಿದ್ದ ಶತ್ರುಗಳ ನೆತ್ತರವನ್ನು ಗಂಗಾ ನದಿಯಲ್ಲಿ ತೊಳೆದುಕೊಂಡುವಂತೆ. ಕಾವೇರಿಯಿಂದ ಹಿಮಾಲಯದವರೆಗೂ ಭೂಪ್ರದೇಶವನ್ನು ತನ್ನ ಅಂಕೆಯಲ್ಲಿರಿಸಿಕೊಂಡಿದ್ದನಂತೆ. ತನ್ನ ಸಾಮ್ರಾಜ್ಯದ ಗಡಿಗಳನ್ನು ನೇಪಾಳದವರೆಗೂ ವಿಸ್ತರಿಸಿದ್ದ ಅಂತಹ ಸಾಮ್ರಾಟ ಯಾರು, ಅವ ಯಾವ ಕುಲ ತಿಲಕ ಅಂತ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವನು ಯುದ್ಧಕ್ಕೆ ಹೊರಟು ನಿಂತರೆ ಅರಿಕೇಸರಿಗಳೆಲ್ಲ ಬದಿಗೆ ಸರಿತಾ ಇದ್ರು. ತನ್ನ ಅಣ್ಣನನ್ನೇ ಹಿಂದೆ ಸರಿಸಿ ಸಿಂಹಾಸನವನ್ನು ಏರಿದ ಆ ಕಲಿವೀರ ಹೋರಾಟದ ಮೂಲಕವೇ ಸಾಮ್ರಾಟನಾಗಿ ಗುರುತಿಸಿಕೊಂಡಿದ್ದ. ಇಪ್ಪತ್ತೊಂದು ವರ್ಷಗಳ ಕಾಲ ಆಡಳಿತ ನಡೆಸಿ ಹಿಮಾಲಯದವರೆಗೂ ಕನ್ನಡದ ಕೀರ್ತಿಯನ್ನು ಬೆಳಗಿ ಬಂದಿದ್ದ. ಕನ್ಯಾಕುಮಾರಿಯಿಂದ ಕನೌಜ್ನವರೆಗೂ, ಬನಾರಸ್ನಿಂದ ಭರೂಚ್ನವರೆಗೂ ಇರುವ ಭೂಪ್ರದೇಶದ ಮೇಲೆ ಆಧಿಪತ್ಯವನ್ನು ಸಾಧಿಸಿದ್ದ. ಅವನು ಶ್ರೀವಲ್ಲಭ, ಕಾಳವಲ್ಲಭ, ಜಗತ್ತುಂಗ ಎಂಬ ಬಿರುದುಗಳನ್ನು ಪಡೆದುಕೊಂಡಿದ್ದ. ಅವನೇ ರಾಷ್ಟ್ರಕೂಟರ ಸಾಮ್ರಾಟ, ಅಮೋಘವರ್ಷ ನೃಪತುಂಗನ ತಂದೆ ಮೂರನೇ ಗೋವಿಂದ. ಮೂರನೇ ಗೋವಿಂದ ಇದು ಕನ್ನಡಿಗರು ಎಂದೂ ಮರೆಯಬಾರದ ಹೆಸರು. ಈ ಗೋವಿಂದನ ತಂದೆ ಕೂಡ ಧ್ರುವ ತನ್ನ ಅಣ್ಣನನ್ನೇ ಹಿಂದೆ ಸರಿಸಿ ಅಧಿಕಾರವನ್ನು ವಹಿಸಿಕೊಂಡಿದ್ದ. ರಾಷ್ಟ್ರಕೂಟರ ಬಲಿಷ್ಠ ಅರಸರ ಸಾಲಿನಲ್ಲಿ ಈ ಧ್ರುವ ಕೂಡ ನಿಲ್ತಾನೆ. ಅಂತಹ ಪರಾಕ್ರಮಿಯ ಮಗನಾಗಿದ್ದ ಮೂರನೇ ಗೋವಿಂದ ತಂದೆಯ ಹಾಗೆ ಪರಾಕ್ರಮಿಯಾಗಿದ್ದ. ಆದರೆ ಗೋವಿಂದನ ಅಣ್ಣ ಕಂಬರಸ ಇದ್ದಿದ್ದರಿಂದ ಗೋವಿಂದನಿಗೆ ಸುಲಭವಾಗಿ ಸಿಂಹಾಸನ ದಕ್ಕಲಿಲ್ಲ. ಆದರೂ ಅಣ್ಣ ಕಂಬರಸನನ್ನು ಸೋಲಿಸಿ ಅಧಿಕಾರವನ್ನು ದಕ್ಕಿಸಿಕೊಳ್ತಾನೆ. ಅನಂತರ ಕೂಡ ಕಂಬರಸ ಗಂಗರ ಎರಡನೇ ಶಿವಮಾರನ ಜೊತೆ ಸೇರಿ ಗೋವಿಂದನ ಮೇಲೆ ಯುದ್ಧಕ್ಕೆ ಬಂದ. ಆ ಯುದ್ಧದಲ್ಲಿ ಗೋವಿಂದನ ಗೆಲುವು ಸಿಕ್ತು. ಅವನು ಗಂಗರಸ ಎರಡನೇ ಶಿವಮಾರನನ್ನು ಜೈಲಿಗೆ ಹಾಕಿ ಅಣ್ಣ ಕಂಬರಸನಿಗೆ ಗಂಗವಾಡಿಯ ರಾಜ್ಯಪಾಲನಾಗಿ ನೇಮಿಸಿಬಿಟ್ಟ. ಅಲ್ಲಿಗೆ ಅವರಿಬ್ಬರ ಜಗಳ ನಿಂತು ಹೋಯಿತು. ಆನಂತರ ಶುರುವಾಗಿದ್ದೇ ಗೋವಿಂದನ ದಂಡಯಾತ್ರೆಯ ಪರ್ವ. ಮೂರನೇ ಗೋವಿಂದ ತನ್ನ ರಾಜಧಾನಿಯನ್ನು ಮಯೂರಭಂಡಿಯಿಂದ ಕ್ರಿಸ್ತಶಕ ಎಂಟುನೂರರಿಂದ ಉತ್ತರದ ದಂಡಯಾತ್ರೆಯನ್ನು ಶುರು ಮಾಡ್ತಾನೆ. ಮಯೂರಭಂಡಿ ಇರೋದು ನಮ್ಮ ಬೀದರ್ ಜಿಲ್ಲೆಯಲ್ಲಿರುತ್ತು. ಮಯೂರಭಂಡಿ ನಂತರ ರಾಷ್ಟ್ರಕೂಟ ರಾಜಧಾನಿ ಮಾನ್ಯಖೇಟಕ್ಕೆ, ಮಳಖೇಡಕ್ಕೆ ಬದಲಾಗುತ್ತೆ. ಮೂರನೇ ಗೋವಿಂದ ಎಂಟುನೂರರವರೆಗೂ ದಕ್ಷಿಣದ ಅರಸರನ್ನು ಗೆಲ್ತಾನೆ. ಬಾದಾಮಿ ಚಾಲುಕ್ಯರ ವರಾಹ, ಗಂಗರ ಮದಗಜ, ಪಲ್ಲವರ ವೃಷಭ, ಚೋಳರ ಹುಲಿ, ಪಾಂಡ್ಯರ ಮಚ್ಚ, ಚೇರರ ಬಿಲ್ಲು ಈ ಎಲ್ಲ ರಾಜ್ಯ ಮನೆತನಗಳ ರಾಜ್ಯ ಲಾಂಛನವನ್ನು ಕಸಿದುಕೊಂಡು ಕಪ್ಪ ಕಾಣಿಕೆಯನ್ನು ವಸೂಲಿ ಮಾಡಿದ್ದನೆಂದು ತಿಳಿಸುತ್ತದೆ ಎಂಟುನೂರ ಐದರ ಶಾಸನ. ಮುಂದೆ ಉತ್ತರದ ಕಡೆಗೆ ಮುಖ ಮಾಡ್ತಾನೆ. ಮೊದಲಿಗೆ ಗುರ್ಜರ ಪ್ರತಿಹಾರರ ನಾಯಕ ಎರಡನೇ ನಾಗಭಟ್ಟನನ್ನು ಸೋಲಿಸ್ತಾನೆ. ಆ ನಾಗಭಟ್ಟ ಗೋವಿಂದನ ಸೈನ್ಯದ ಹೊಡೆತವನ್ನು ತಾಳಲಾರದೆ ಯುದ್ಧ ಭೂಮಿಯಿಂದಲೇ ಓಡಿ ಹೋಗ್ತಾನೆ. ಆನಂತರ ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಹಾಗೂ ಬಿಹಾರಗಳನ್ನು ಒಳಗೊಂಡ ವಿಸ್ತಾರ ರಾಜ್ಯವನ್ನು ಆಳ್ತಾ ಇದ್ದ ಧರ್ಮಪಾಲನ ಮೇಲೆ ಗೋವಿಂದ ಯುದ್ಧ ಮಾಡ್ತಾನೆ.
ಅಲ್ಲಿ ಕೂಡ ಗೋವಿಂದನಿಗೆ ಜಯ ಸಿಕ್ತು. ಅನಂತರ ಕನೌಜಿನ ಚಕ್ರಾಧಿಪತ್ಯವನ್ನು ಸೋಲಿಸ್ತಾನೆ. ಅಲ್ಲಿ ಅವಾಗಲೇ ಈತನ ಅಶ್ವಗಳು ಹಿಮಾಲಯದ ತಪ್ಪಲಿನಲ್ಲಿ ತೊರೆಗಳಲ್ಲಿ ಹರಿಯುತ್ತಿದ್ದ ಗಂಗಾ ನದಿಯ ನೀರನ್ನು ಕುಡಿದವು. ಅಲ್ಲಿ ಮಿಂದು ದಣಿವನ್ನು ನೀಗಿಸಿಕೊಂಡು ಎಂದು ನಮಗೆ ಸಂಜನ್ ಶಾಸನದ ಮೂಲಕ ತಿಳಿದು ಬರುತ್ತದೆ. ಅಲ್ಲಿಂದ ತನ್ನ ಸಾಮ್ರಾಜ್ಯಕ್ಕೆ ಹಿಂತಿರುಗುವಾಗ ಲಾಟರನ್ನು ಗೆದ್ದಿದ್ದ. ಅಲ್ಲಿಗೆ ಬೃಹತ್ ರಾಷ್ಟ್ರಕೂಟ ಸಾಮ್ರಾಜ್ಯ ನಿರ್ಮಾಣವಾಗಿತ್ತು. ಹೀಗೆ ಮೂರನೇ ಗೋವಿಂದ ಅನ್ನೋ ಸಾಮ್ರಾಟ ಕನೌಜಿನ ಪಶ್ಚಿಮ ಬಂಗಾಳ, ಗುಜರಾತ್, ವಿಂಧ್ಯ, ಮಾಳ್ವ, ಕಂಚಿ ಗೆದ್ದು ತನ್ನ ಪರಾಕ್ರಮಿಯನ್ನು ತೋರಿಸಿದ್ದ. ಹೀಗೆ ಭಾರತ ತುಂಬೆಲ್ಲ ಪಸರಿಸಿದ್ದ ರಾಷ್ಟ್ರಕೂಟ ಸಾಮ್ರಾಜ್ಯದ ವಿಸ್ತರಣೆಗೆ ಕಾರಣೀಭೂತನಾಗಿದ್ದು ಈ ಮೂರನೇ ಗೋವಿಂದ. ಹಾಗಾಗಿ ಅವನು ಕರ್ನಾಟಕದ ಸಾರ್ವಭೌಮರ ಪಟ್ಟಿಯಲ್ಲಿ ಅಗ್ರಗಣ್ಯನಾಗಿ ನಿಲ್ತಾನೆ. ಇದು ಭರತ ಭೂಮಿಯನ್ನು ಆಳಿದ ಮೂರನೇ ಗೋವಿಂದನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.